ರಾಜ್ಯದಲ್ಲಿ ಕಂದಮ್ಮಗಳ ಮೇಲಿನ ಕ್ರೌರ್ಯ ಹೆಚ್ಚುತ್ತಾ ಇದೆ. ದಿನಕ್ಕೆ ಸರಾಸರಿ ಹನ್ನೆರಡರಿಂದ ಹದಿನೈದು ಅಪ್ರಾಪ್ತೆಯರ ಮೇಲೆ ಅತ್ಯಾಚಾರ ನಡೆಯುತ್ತೆ. ಎರಡೂವರೆ ವರ್ಷದ ಅಂತರದಲ್ಲಿ ಹತ್ತು ಸಾವಿರದ ಐನೂರ ಹತ್ತು ಕೇಸ್ಗಳು ದಾಖಲಾಗಿವೆ. ಇನ್ನು ರಾಜ್ಯದಲ್ಲಿ ಕಂದಮ್ಮಗಳ ಮೇಲಿನ ಕ್ರೌರ್ಯ ಹೆಚ್ಚಾಗ್ತಾ ಇರುವಂಥದ್ದು. ದಿನಕ್ಕೆ ಸರಾಸರಿ ಹನ್ನೆರಡರಿಂದ ಹದಿನೈದು ಅಪ್ರಾಪ್ತೆಯರ ಮೇಲೆ ಈ ಒಂದು ಅತ್ಯಾಚಾರ ನಡೀತಾ ಇದೆ. ಎರಡೂವರೆ ವರ್ಷದ ಅಂತರದಲ್ಲಿ ಹತ್ತು ಸಾವಿರದ ಐನೂರ ಹತ್ತು ಕೇಸ್ಗಳು ದಾಖಲಾಗಿವೆ. ಇನ್ನು ಕಳೆದ ಮೂರು ತಿಂಗಳ ಅಂತರದಲ್ಲಿ ಒಂದು ಸಾವಿರದ ನೂರ ನಾಲ್ಕು ಪ್ರಕರಣಗಳು ದಾಖಲಾಗಿರುವಂಥದ್ದು. ಗೃಹ ಇಲಾಖೆಯ ದಾಖಲೆಗಳಲ್ಲಿ ಈ ಒಂದು ಭಯಾನಕ ಸತ್ಯ ರಿವೀಲ್ ಆಗಿದೆ. ಇನ್ನು ಮೂರು ವರ್ಷದ ಅಂಕಿ ಅಂಶಗಳನ್ನ ನೋಡ್ತಾ ಹೋಗೋದಾದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೂರು ಸಾವಿರದ ಒಂಬೈನೂರ ಎರಡು ಪ್ರಕರಣಗಳು ದಾಖಲಾಗಿದ್ವು. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಸಾವಿರದ ಅರವತ್ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಂದ್ರೆ ಈ ವರ್ಷ ಎರಡು ಸಾವಿರದ ಐನೂರ ನಲವತ್ನಾಲ್ಕು ಪ್ರಕರಣಗಳು ದಾಖಲಾಗಿರುವಂಥದ್ದು. ಜೊತೆಗೆ ಮೂರು ತಿಂಗಳಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತೈದರ ಮೇ ಒಂದರಿಂದ ಎರಡು ಸಾವಿರದ ಇಪ್ಪತ್ತೈದರ ಜುಲೈ ಮೂವತ್ತೊಂದರವರೆಗೆ ಕಳೆದ ಮೂರು ತಿಂಗಳ ಅಂತರದಲ್ಲಿ ಒಂದು ಸಾವಿರದ ನೂರ ನಾಲ್ಕು ಪ್ರಕರಣಗಳು ದಾಖಲಾಗಿವೆ. ಇನ್ನು ಮೇ ತಿಂಗಳಲ್ಲಿ ಮುನ್ನೂರ ಎಪ್ಪತ್ತಾರು ಪ್ರಕರಣಗಳು, ಜೂನ್ ತಿಂಗಳಲ್ಲಿ ಮುನ್ನೂರ ಎಂಬತ್ತು ಪ್ರಕರಣಗಳು ಹಾಗೂ ಜುಲೈನಲ್ಲಿ ಮುನ್ನೂರ ನಲವತ್ತೆಂಟು ಪ್ರಕರಣಗಳು ದಾಖಲಾಗಿರುವಂಥದ್ದು ಒಂದು ಬೆಚ್ಚಿ ಬೀಳಿಸುವಂತಹ ಸಂಗತಿ ಅಂತ ಹೇಳ್ಬೋದು. ರಾಜ್ಯದಲ್ಲಿ ಕಂದಮ್ಮಗಳ ಮೇಲಿನ ಕ್ರೌರ್ಯ, ದೌರ್ಜನ್ಯ ಹೆಚ್ಚಾಗ್ತಾ ಇದೆ. ದಿನಕ್ಕೆ ಸರಾಸರಿ ಹನ್ನೆರಡರಿಂದ ಹದಿನೈದು ಅಪ್ರಾಪ್ತೆಯರ ಮೇಲೆ ಅತ್ಯಾಚಾರ ನಡೆಯುತ್ತೆ.